ನಮಸ್ಕಾರ ಗೆಳೆಯರೆ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿಗೆ ಹಿಂದಿನ ದಿನಗಳಲ್ಲಿ ಕೇವಲ ಎರಡು ಎರಡು ಗಂಟೆಗಳು ಪ್ರತಿ ವಲಯವಾರು ಸಮಯವನ್ನು ನಿಗದಿಪಡಿಸಿದ್ರು. ಆದರೆ ಆ 2 ಗಂಟೆಯಲ್ಲಿ ಅನೇಕ ಜನ ತಿದ್ದುಪಡಿಗೆ ಮುಂದಾದಾಗ ಸರ್ವರ್ ಬಿಜಿ ಇರುವುದರಿಂದ ಅನೇಕ ಜನ ತಿದ್ದುಪಡಿಯಂತ್ರ ವಂಚಿತರಾದರು. ಇದನ್ನು ಮನಗಂಡಂತಹ ಆಹಾರ ಇಲಾಖೆ ಇಂದು ಒಂದು ದಿನ ಪೂರ್ತಿಯಾಗಿ ತಿದ್ದುಪಡಿಗೆ ಅವಕಾಶವನ್ನು ನೀಡಿದೆ. ಬೆಳಗ್ಗೆ 11 ಗಂಟೆ ಹಿಡ್ದು ಸಾಯಂಕಾಲ 6 ಗಂಟೆಯವರೆಗೂ ಕೂಡ ಪ್ರತಿಯೊಂದು ಸರ್ವರ್ ಕೂಡ ಓಪನ್ ಆಗಿದೆ. ನೋಡ್ಬೋದು ಇಲ್ಲಿ ಪ್ರತಿಯೊಂದು ಜಿಲ್ಲೆಯು ಅಂದರೆ ಪ್ರತಿಯೊಂದು ವಲಯವಾರು ಬರುವಂಥ ಜಿಲ್ಲೆಗಳಿಗೂ ಕೂಡ ತಿದ್ದುಪಡಿಗೆ ಅವಕಾಶವನ್ನು ನೀಡಿದ್ದಾರೆ. ಈಗಾಗಲೇ ತಿದ್ದುಪಡಿ ಚಾಲೂ ಆಗಿ ಪ್ರಾರಂಭವಾಗಿದೆ. 11ರಿಂದ ಸಾಯಂಕಾಲ 6 ಗಂಟೆಯವರೆಗೂ ಕೂಡ ಸರ್ವರನ್ನು ನೀಡಿದ್ದಾರೆ. ಆದ್ದರಿಂದ ಪ್ರತಿಯೊಬ್ಬರು ಯಾರಾದರೂ ಹೆಸರುಗಳನ್ನು ಸೇರ್ಪಡೆ ಮಾಡ್ಕೊಳ್ಳೋರು ಇರ್ಬೋದು, ಹೆಸರನ್ನು ತಿದ್ದುಪಡಿ ಮಾಡ್ಕೊಳ್ಳೋರಾಗಿರ್ಬೋದು, ಹೆಸರನ್ನು ತೆಗೆದು ಹಾಕುವವರು ಆಗಿರ್ಬೋದು, ಅಥವಾ ರೇಷನ್ ಕಾರ್ಡಲ್ಲಿ eKYCಯನ್ನು ಪೂರ್ಣಗೊಳಿಸುವಂಥವ್ರು ಇರ್ಬೋದು, ಅಥವಾ ಬಯೋಮೆಟ್ರಿಕ್ ಆಗಲಿ ಬಯೋಮೆಟ್ರಿಕ್ಕನ್ನು ನೀಡುವಂಥವರಾಗಿರ್ಬೋದು, ಯಾವುದೇ ಮೊಬೈಲ್ ನಂಬರ್, ಇಮೇಲ್ ID ಯಾವುದೇಯನ್ನು ತಿದ್ದುಪಡಿ ಮಾಡ್ಕೊಳ್ಳುವಂಥವರು ಹತ್ತಿರದ ಗ್ರಾಮ ಒನ್ ಮತ್ತು ಕರ್ನಾಟಕ ಒನ್ ಕೇಂದ್ರಗಳಿಗೆ ಭೇಟಿ ನೀಡಿ ನೀವು ತಿದ್ದುಪಡಿಗಳನ್ನು ಮಾಡ್ಕೊಳ್ಬೋದು. ನೀವು ಯಾವುದೇ ರೀತಿಯಾದಂಥ ಮೊಬೈಲಲ್ಲಾಗಲಿ CSC ಸೆಂಟರ್ಗಳಲ್ಲಾಗಲಿ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಕೊಳ್ಳಲು ಅವಕಾಶವನ್ನು ನೀಡಿಲ್ಲ. ಪದೇ ಪದೇ ಹೇಳ್ತಾ ಇದ್ದೀನಿ. ಕೇವಲ ನೀವು ಹತ್ತಿರದ ಕರ್ನಾಟಕ ಒನ್, ಗ್ರಾಮ ಒನ್ ಅಂದರೆ ಗ್ರಾಮೀಣ ಪ್ರದೇಶದಲ್ಲಿರುವಂಥ ಗ್ರಾಮ ಒನ್ ಕೇಂದ್ರಗಳಿಗೆ ಭೇಟಿ ನೀಡಿ ನೀವು ತಿದ್ದುಪಡಿಗಳನ್ನು ಮಾಡ್ಕೊಳ್ಬೋದು. ಇದು ಕೇವಲ ಸಾಯಂಕಾಲ 6 ಗಂಟೆಯವರೆಗೆ ಮಾತ್ರ ಸರ್ವರ್ ಓಪನ್ ಇರುತ್ತೆ. ದಯವಿಟ್ಟು ಪ್ರತಿಯೊಬ್ಬರು ಆದಷ್ಟು ಬೇಗನೆ ಹೋಗಿ ತಿದ್ದುಪಡಿಗಳನ್ನು ಮಾಡ್ಕೊರಿ. ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಶೇರ್ ಮಾಡಿರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಹಾಗೆ ಒಂದು ಲೈಕ್ ಮಾಡಿರಿ. ಮತ್ತು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಬೇಗ ಬೇಗನೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೆ, ನಿಮ್ಮ ಗ್ರೂಪ್ಗಳಿಗೂ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.